ಅಕ್ಕಿಯೊಳಗನ್ನವನು ಮೊದಲು ಕಂಡವನಾರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ.
ಸ್ನೇಹಿತರೆ ನಮಸ್ತೆ. ಆಧುನಿಕ ಭಗವದ್ಗೀತೆ ಎಂದೇ ಹೆಸರಾದ ಸತ್ಯದ ಸಾಕ್ಷಾತ್ಕಾರ ಸ್ವರೂಪದಂತಿರುವ DVಜಿಯವರ ಮಂಕುತಿಮ್ಮನ ಕಗ್ಗ ಕೃತಿಯ ಆಯ್ದ ಭಾಗಗಳ ವಾಚನವಿದು. ಇದರಿಂದ ಬದುಕಿನ ಸತ್ಯ ಅರ್ಥವಾದರೆ ಅದೇ ಸಾರ್ಥಕತೆ. ಮಂಕುತಿಮ್ಮನ ಕಗ್ಗಕ್ಕೂ ಕಗ್ಗವನ್ನು ರಚಿಸಿದ ಮಹಾನುಭಾವರಾದ DVG ಅವರಿಗೂ ಹೃತ್ಪೂರ್ವಕವಾದ ನಮನಗಳನ್ನು ಸಲ್ಲಿಸೋಣ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿಯಿಂ ನಂಬಿಹುದೋ, ಆವುದನು ಕಾಣದೊಡ ಮಳ್ತಿಯಿಂ ನಂಬಿಹುದೋ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಶ್ರೀ ವಿಷ್ಣು ವಿಶ್ವಾದಿ ಮೂಲಮಾಯಾಲೋಲ. ಶ್ರೀ ವಿಷ್ಣು ವಿಶ್ವಕ್ಕೆ ಮೂಲವಾದಂಥವನು, ಈ ವಿಶ್ವದ ಮೂಲ, ಈ ಜಗತ್ತಿನ ಮೂಲವಾದಂಥವನು. ಮತ್ತು ಮಾಯಾಲೋಲ ಅಂದರೆ ಈ ಜಗತ್ತಿನ ಮಾಯೆಯಲ್ಲಿ ನಾವೇನು ಈ ಸೃಷ್ಟಿಯನ್ನು ಮಾಯೆ ಅಂತಿದ್ದೀವೋ ಆ ಮಾಯೆಯಲ್ಲಿ ತಾನು ಇರಬಹುದಾಗಿರ್ತಕ್ಕಂತಹವನು. ದೇವ ಸರ್ವೇಶ ಪರಬೊಮ್ಮನೆಂದು ಜನಂ. ದೇವ, ಸರ್ವೇಶ, ಈಶ್ವರ, ಪರಬ್ರಹ್ಮ ಅನ್ನತಕ್ಕಂಥ ಹಲವು ರೂಪಗಳಲ್ಲಿ, ನಾನಾ ರೂಪಗಳಲ್ಲಿ ಜನರು ಕೊಂಡಾಡ್ತಾ ಇದ್ದಾರೆ, ಜನರು ನಂಬಿಕೊಂಡಿದ್ದಾರೆ. ಆವುದನ್ನು ಕಾಣದೊಡ ಮಳ್ತಿಯಿಂ ನಂಬಿಹುದು. ಯಾವುದನ್ನು ಜನರು ಕಾಣದೇ ಇದ್ರೂ ಸಹ ಈ ದೇವರು ಇದ್ದಾನೆ, ಈ ಪ್ರಪಂಚ ಇದೆ, ಈ ಜಗತ್ತಿದೆ, ಈ ಮಾಯಾಲೋಕವಿದೆ, ಈ ಸೃಷ್ಟಿಯ ವಿಚಿತ್ರ, ಇದೆಲ್ಲವೂ ಕೂಡ ಭಗವಂತನ ಲೀಲೆ ಅಂತ ನಂಬಿಕೊಂಡಿದರೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಅಂತ ವಿಚಿತ್ರಕ್ಕೆ, ಈ ವಿಸ್ಮಯಕ್ಕೆ, ಯಾವುದನ್ನ ಕಣ್ಣಿಂದ ಕಾಣದೇ ಇದ್ದರೂ ಸಹ ಅನುಭವಗಳಿಂದ ಸ್ವೀಕರಿಸಿ ಈ ಜಗತ್ತಲ್ಲಿ ದೇವರಿದ್ದಾನೆ, ದೈವಾಂಶ ಸಂಭೂತವಾದ ಈ ಜಗತ್ತು ನಮ್ಮದು, ನಾವಿಲ್ಲಿದ್ದೀವಿ ಅನ್ನತಕ್ಕಂಥ ಪರಿಭಾವನೆಯನ್ನು ತಮ್ಮಲ್ಲಿ ಮೂಡಿಸ್ಕೊಂಡು ಒಂದು ಕಣ್ಣಿಗೆ ಕಾಣದಂತಹ ವಿಶೇಷವಾದ ಆ ಸೃಷ್ಟಿಗೆ ನಮಿಸು, ಆ ಸೃಷ್ಟಿಯನ್ನ ಯಾವಾಗಲೂ ಧ್ಯಾನ ಮಾಡು, ಪರಮಾತ್ಮ ಇದ್ದಾನೆ ಅನ್ನೋ ನಂಬಿಕೆಯಿಂದ ನಿನ್ನ ಬದುಕನ್ನು ಸುಸ್ಥಿರವಾಗಿ ಕಟ್ಟಿಕೊಂಡು ಸಂಯಮದಿಂದ ಒಳ್ಳೆಯ ಜೀವನವನ್ನು ನಡೆಸು ಅನ್ನತಕ್ಕಂಥದ್ದು ಮಂಕುತಿಮ್ಮನ ಕಗ್ಗದ DVಜಿಯವರ ಈ ಪದ್ಯದ ಸಾರಾಂಶ.
ಇದೀಗ ಜೈ ಶ್ರೀರಾಮ್ ಹಾಗೂ ನಾನು ಹಿಂದೂ ಎಂಬ ಗರ್ವದೊಂದಿಗೆ ಹಾಗೂ ಹಿಂದೂ ಪರ ಸಂಘಟನೆಯೊಂದಿಗೆ ತಮ್ಮನ್ನು ಗುರುತಿಸಿಕೊಂಡಿರುವಂತಹ ಶ್ರೀಯುತ ಪುನೀತ್ ಕೆರೆಹಳ್ಳಿ, ಹಿಂದೂ ಪರ ಹೋರಾಟಗಾರರು ಹಾಗೂ ಸಮಾಜ ಸೇವಕರು, ತಮ್ಮೊಂದೆರಡು ಅನಿಸಿಕೆಗಳನ್ನ ಇದೀಗ ನಿಮ್ಮ ಮುಂದೆ ಹೇಳಲಿದ್ದಾರೆ.
ಹರಿ ಓಂ, ಹರಿ ಓಂ. ನಮಸ್ತೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಅತಿಥಿಗಳಿಗೆ, ಹಾಗೆ ವೇದಿಕೆಯ ಮುಂಭಾಗ ಇರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಹೃದಯಗಳಿಗೆ ನಮಸ್ಕರಿಸ್ತಾ, ನನ್ನನ್ನು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಆಹ್ವಾನ ಪತ್ರಿಕೆಯನ್ನು ಆತ್ಮೀಯತೆಯಿಂದ ಪ್ರೀತಿಯಿಂದ ತಂದುಕೊಟ್ಟಾಗ, ಸಂಗೀತ ಸಾಗರ ಅವರ ಹೆಸರೇ ಬಹಳ ವಿಚಿತ್ರ ಅಲ್ಲ, ಬಹಳ ಬಹಳ ಅರ್ಥಗರ್ಭಿತವಾದದ್ದು. ಸಂಗೀತ ಅನ್ನೋದು ಸಾಗರ, ಆ ಸಾಗರದೊಳಗಿರ್ತಕ್ಕಂಥ ವ್ಯಕ್ತಿ ಆ ಸಂಗೀತ ಸಾಗರ ಅವರು ಬಂದು ಆ ಆಹ್ವಾನವನ್ನು ಕೊಟ್ಟಾಗ ಈ ವೇದಿಕೆಗೆ ನಾನು ಯಾಕೆ, ಇದು ನನಗೆ ಬಹಳ ಚಿಂತೆ ಕಾಡಿದೆ. ಇಂಥ ಸಾಹಿತ್ಯ ಕ್ಷೇತ್ರ, ಅದರಲ್ಲೂ ಮಂಕುತಿಮ್ಮನ ಕಗ್ಗ, ಆ ವಿಚಾರವಾಗಿ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮಕ್ಕೆ ನಾನು ಯಾಕಪ್ಪ, ನಾನು ನಿಜವಾಗ್ಲೂ ಮಂಕುತಿಮ್ಮನೇ ಇದ್ದೀನಿ, ಸಾಹಿತ್ಯ ಕ್ಷೇತ್ರದಲ್ಲಿ ಯಾಕೆ ಯಾವುದೋ ಒಂದು ಹೋರಾಟ, ಎಲ್ಲೋ ಒಂದು ಗೋರಕ್ಷಣೆ ಅಂದರೆ, ಯಾವುದೋ ಒಂದು ಧಾರ್ಮಿಕ ವಿಚಾರದಲ್ಲಿ ಹೋರಾಟ ಅಂದರೆ ಬೀದಿಗೆ ನುಗ್ಗೋದು, ಹೋರಾಟ ಮಾಡೋದು, ಎಲ್ಲೋ ಕೇಸ್ ಹಾಕಿಸ್ಕೊಳ್ಳೋದು, ಜೈಲಿಗೆ ಹೋಗೋದು ಬರೋದು, ಇಂಥ ವ್ಯಕ್ತಿನ ಯಾಕೆ ಇಲ್ಲಿ ಕರೆದ್ರು ಅನ್ನೋದು ನನಗೆ ಇವತ್ತಿಗೂ ಆಶ್ಚರ್ಯವೇ. ನಾನು ಮೊದಲೇ ಹೇಳಿದ್ದೆ, ಮಾತಾಡೋದಕ್ಕೆ ಮಾತ್ರ ಕೊಡಬೇಡ್ರಿ, ನಾನೇನು ಮಾತಾಡಲಿ ಇಲ್ಲಿ ಅಂತ. ನಾವು ಯಾವುದಾದ್ರೂ ಭಾಷಣ ಮಾತಾಡೋದು ಅಂತಂದ್ರೆ ನಾನು ಬಹಳ ದೂರ. ಯಾಕೆ ಅಂತಂದರೆ ಶಾಲೆಯಲ್ಲಂತೂ ಪರೀಕ್ಷೆಗೆ ಮೊದಲೇ ಪ್ರಿಪೇರ್ ಆಗಿ ಪರೀಕ್ಷೆ ಬರೆದದ್ದಿಲ್ಲ, ಇನ್ನು ಭಾಷಣಗಳಿಗೆ ಪ್ರಿಪೇರ್ ಆಗಿ ಮಾತಾಡೋದು ಎಲ್ಲಿಂದ ಬಂತು? ಹಾಗಾಗಿ ಭಾಷಣಗಳಿಗೆ ಬಹಳ ದೂರ. ಅದರಲ್ಲೂ ಮತ್ತೆ ಕರ್ಕೊಬಂದು ನಿಲ್ಲಿಸಿದ್ದಾರೆ ನೋಡ್ರಿ, ಈಗಲೂ ಮತ್ತೆ ಕೊಡೋದಿಲ್ಲ ಅಂತ ಹೇಳಿ ವೇದಿಕೆ ಕರ್ಸಿ ಮತ್ತೆ ಕರೆದು ನಿಲ್ಲಿಸಿದ್ದಾರೆ. ನಿಜವಾಗಿಯೂ ಅವರ ಆ ಕಂಚಿನ ಕಂಠವನ್ನು ಕೇಳಿದಾಗ ಮತ್ತು ಆ ವಿಚಾರವನ್ನು ಅವರು ಮಂಡಿಸುವ ರೀತಿ ಇಷ್ಟು ದಿನಗಳು ಬೆಳಕಿಗೆ ನಮಗೆ ಕಾಣಲೇ ಇಲ್ಲ, ಇಷ್ಟು ದಿನ ನಮಗೆ ಗೊತ್ತಾಗಲೇ ಇಲ್ಲ. ಎಂಥ ಅದ್ಭುತವಾದ ಗಾಯನ, ಎಂಥ ಸಾಹಿತ್ಯ, ಆ ಸಾಹಿತ್ಯ ಬರೆದಿದ್ದಾರೆ ಅವರು ಅದೆಷ್ಟೋ ಸಾಹಿತ್ಯಗಳನ್ನು. ಇನ್ಮೇಲೆ ನೀವು BM ಅಂತ ಏನಿದೆ, ಬೆಸ್ಟ್ ಮೀಡಿಯಾ ಯೂಟ್ಯೂಬ್ ಚಾನಲ್ಲು, ಎಲ್ಲರೂ ಇವತ್ತು ಇಲ್ಲಿ ಯಾರು ಬಂದಿದ್ದೀರೋ ಎಲ್ಲರೂ ಕೂಡ ನಿಮ್ಮ ಮೊಬೈಲ್ನ ತೆಗೆದು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮೊದಲು. ನಿತ್ಯ ಅವರು ಅಮೃತದಂಥ ವಿಚಾರವನ್ನು ಉಣಿಸ್ತಾರೆ. ಊಟ ಆದಮೇಲೆ ಆಗ್ಬೋದು, ಬೆಳಗ್ಗೆ ಎದ್ದಾಗ ಆಗ್ಬೋದು, ಒಂದು ಕ್ಷಣ ಅವರ ವಿಡಿಯೋವನ್ನು ನೋಡಿ, ಬಹಳ ಅದ್ಭುತವಾಗಿದೆ. ಈಗಂತೂ ನೋಡಿದ್ದೀನಿ.
ಸಾಹಿತ್ಯ ಕ್ಷೇತ್ರ ಅನ್ನೋದೇನಿದೆಯಲ್ಲ, ನಾವೆಲ್ಲರೂ ಬಂದಿದ್ದೀವಿ. ಮಂಕುತಿಮ್ಮನ ಕಗ್ಗದ ಬಗ್ಗೆ ನಮಗೇನು ಗೊತ್ತು? ಇದುವರೆಗೂ ನಮಗೇನು ಗೊತ್ತಿಲ್ಲ ಅಷ್ಟಾಗಿ. ನಾವೆಲ್ಲರೂ ಕೂಡ ಒಂದು ಸಾಹಿತ್ಯ ಅಂತ ನೋಡ್ತೀವಿ, ಮಾತಾಡ್ತೀವಿ. ಎಂಥ ಶ್ರೇಷ್ಠ ಕವಿಗಳು DVG ಅವರು, ಎಂಥ ಶ್ರೇಷ್ಠ ಕವಿಗಳು ಅಂತ ಅಂದರೆ ಕೇವಲ ಈ ಮಂಕುತಿಮ್ಮನ ಕಗ್ಗವನ್ನು ನಾವು ಉದಾಹರಣೆಗೆ ಇಟ್ಕೊಂಡ್ರೆ ಸಾಕು, ಜಗತ್ತಿನ ಅತಿ ಶ್ರೇಷ್ಠವಾದ ಗ್ರಂಥವೊಂದನ್ನು ಬರೆದು, ಜಗತ್ತಿನ ಅತಿ ಶ್ರೇಷ್ಠವಾದ ಗ್ರಂಥವನ್ನು ಒಂದು ಬರೆದು ಅವ್ರ ಜ್ಞಾನ ಎಷ್ಟಿತ್ತು ನೋಡಿ. ಅದನ್ನು ಮಂಕುತಿಮ್ಮನ ಕಗ್ಗ ಅಂತ ಬರೆದ್ರು. ಹೆಸರನ್ನ ಮಂಕುತಿಮ್ಮನ ಕಗ್ಗ ಅಂತ ಕೊಟ್ಟರು. DVG ಅವ್ರ ಪಾಲಿಗೆ ಇದೇ ಕಗ್ಗ ಆಗೋದಾದ್ರೆ ಅವ್ರ ಪಾಲಿನ ಗ್ರಂಥ ಯಾವ್ದಾಗಾದ್ರೆ ಅವ್ರ ಜ್ಞಾನ ಇನ್ನೆಂಥದ್ದಿರ್ಬೋದು. ನಮಗೆ ಮಹಾಗ್ರಂಥವಾಗಿ ಕಾಣಿಸುವ ಮಂಕುತಿಮ್ಮನ ಕಗ್ಗ ಅವ್ರ ಪಾಲಿಗೆ ಕಗ್ಗವಾಗಿದೆ ಅಂದ್ರೆ ಕಡಿಮೆ ಅಂತ. ಒಬ್ಬ ಮಂಕುತಿಮ್ಮನ ಕಗ್ಗ ಆಯಿತು ಅಂತ ಬರೆದ್ರು ಅಂದ್ರೆ ಅವರ ಜ್ಞಾನ ಇನ್ನೆಷ್ಟು ಇರಬಹುದು. ಅದನ್ನು ನಾವು ಅವರನ್ನು ಹರಿದುಕೊಳ್ತಾ ಹೋದರೆ, ಆ ಕಗ್ಗವನ್ನು ಓದುತ್ತಾ ಹೋದರೆ ಗೊತ್ತಾಗುತ್ತೆ ಮಂಕುತಿಮ್ಮನ ಕಗ್ಗದ ಒಳಗಿರ್ತಕ್ಕಂಥ ಜ್ಞಾನ ಎಂಥದ್ದು ಅಂತ. ಕನ್ನಡ ಸಾಹಿತ್ಯ ಇದೆಯಲ್ಲ, ನಮ್ಮೆಲ್ಲರಿಗೂ ಅನ್ಸುತ್ತೆ ನಾವೆಲ್ಲ ಶ್ರೀಮಂತರು, ನಾವೇ ಇರೋ ಮಕ್ಕಳನ್ನೆಲ್ಲ ಏನು ಮಾಡ್ತೀವಿ, ಸಾಮಾನ್ಯವಾಗಿ ಡಾಕ್ಟ್ರು ಇಂಜಿನಿಯರ್ ಓದಿಸ್ತೇವೆ, ದುಡೀಲಿ, ಅದು ನಮ್ಮ ದೇಶದ ಶ್ರೀಮಂತಿಕೆ ಆಗಿದೆ ಇವತ್ತು. ಯಾರ ಮಗ ಶ್ರೀಮಂತ, ಎಲ್ಲೋ ಸಾಫ್ಟ್ವೇರ್ ಕಂಪ್ನಿಲಿ ಒಂದು 80,000 ರೂಪಾಯಿ 1.5 ಲಕ್ಷ ಪೇಮೆಂಟ್ ತಗೊಳ್ತಾ ಇದ್ರೆ, ಅಥವಾ ಮತ್ತೆ ಯಾವುದೋ ಡಾಕ್ಟ್ರು ಇಂಜಿನಿಯರ್ ಆಗಿದ್ರೆ ಆತ ಶ್ರೀಮಂತ. ಆದರೆ ನಿಜವಾದ ಶ್ರೀಮಂತಿಕೆ ಅಡಗಿರೋದೆಲ್ಲಿ ಅಂದರೆ ಭಾರತದ ಸಂಸ್ಕೃತಿ, ಭಾರತದ ಸನಾತನ, ಭಾರತದ ಸಾಹಿತ್ಯದೊಳಗಡಗಿದೆ. ಆ ಸಾಹಿತ್ಯವನ್ನು ನಾವು ಯಾರೂ ಅಧ್ಯಯನನೇ ಮಾಡಲಿಲ್ಲ, ಆ ಸಾಹಿತ್ಯದ ಬಗ್ಗೆ ನಮಗೆ ಗೊತ್ತೇ ಇಲ್ಲ. ನಾನು ಇವತ್ತಿಗೂ ಹೇಳ್ತೀನಿ, ಈ ಸಾಹಿತ್ಯ ಎಂಥದ್ದು ಅಂತ ಅಂದರೆ ಇದನ್ನು ಕೊಂಡ್ಕೊಳ್ಳೋದಕ್ಕೂ ಸಾಧ್ಯವೇ ಇಲ್ಲ ಯಾರಿಂದಲೂ. ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ರಾಷ್ಟ್ರ ಯಾವುದು ಅಂದರೆ ಅದು ಭಾರತ. ಯಾಕೆ ಅಂತ ಅಂದರೆ ಇಲ್ಲಿ ಸಾಹಿತ್ಯ ಶ್ರೀಮಂತಿಕೆ ಇತ್ತು. ತಕ್ಷಶಿಲೆಯಂತಹ ಬಹಳ ದೊಡ್ಡ ಒಂದು ಯೂನಿವರ್ಸಿಟಿಯನ್ನು ಇವತ್ತೆಲ್ಲಿದೆ ಅಂತ ಯೂನಿವರ್ಸಿಟಿ ಮತ್ತೊಂದು ಸಿಗಲಿಲ್ಲ ಯಾವ ಕಾಲದಲ್ಲಿ. ನಳಂದ ಯೂನಿವರ್ಸಿಟಿ ವಿಶ್ವವಿದ್ಯಾಲಯ, ಎಂಥ ಸಾಹಿತ್ಯ ಕ್ಷೇತ್ರ ಇದು ಭಾರತ. ಅದರಲ್ಲೂ ಕನ್ನಡ, ಕನ್ನಡ ಸಾಹಿತ್ಯ, ಎಂತಹ ಕನ್ನಡ ಇದು! ಸವಿಗನ್ನಡ, ಸಿಹಿಗನ್ನಡ, ಸುಂದರವಾದ ಕನ್ನಡ, ಸುಗಮವಾದ ಕನ್ನಡ, ಸುಲಲಿತವಾದ ಕನ್ನಡ, ಸರ್ವರೆದುರು ಕೂತ್ಕೊಂಡು ಎದೆ ತಟ್ಟಿ ಸದೃಢವಾಗಿ ಸಿರಿಗನ್ನಡ ನಂದು ಅಂತ ಹೇಳುವಂತಹ ಕನ್ನಡ ಇದು. ಇಂಥ ಕನ್ನಡ ಸಾಹಿತ್ಯದ ಬಗ್ಗೆ ಇವತ್ತು ಎಷ್ಟು ಜನಕ್ಕೆ ಗೊತ್ತು? ಇದನ್ನು ಪರಿಚಯಿಸಿದ್ದೀವ? ಈ ಶ್ರೀಮಂತಿಕೆಯನ್ನು ಪರಿಚಯಿಸಿದ್ದೀವ? ನಾನು ನಿಜ ಹೇಳ್ತೇನೆ, ನಿಮಗೆ ಸಾಧ್ಯವಾದರೆ ನೀವು ಕೇಳಿ ನೋಡಿ ಯಾರನ್ನಾದರೂ, ಎಷ್ಟು ಕೋಟಿ ಬೇಕಾದರೆ ಕೊಡ್ತೀವಿ, ನೀವು ದುಡ್ದಿದ್ದ ದುಡ್ಡು ಏನಿದೆ, ಭಾರತದ ಶ್ರೀಮಂತಿಕೆ ಆರ್ಥಿಕತೆ ಹಣದಲ್ಲಿ ಅಳಿತೀರಲ್ಲ, ಎಷ್ಟು ದುಡ್ಡು ಬೇಕು ಕೊಡ್ತೀವಿ, ಇನ್ನೊಂದು ಮಂಕುತಿಮ್ಮನ ಕಗ್ಗವನ್ನು ತರೋದಕ್ಕೆ ಸಾಧ್ಯವಾ? ಎಷ್ಟು ದುಡ್ಡು ಬೇಕು ತಗೊಳ್ಳಿ, ಎಷ್ಟು ಹಣ ಬೇಕು ತಗೊಳ್ಳಿ. ಕುವೆಂಪು ಅವರ ಇನ್ನೊಂದು ರಾಮಾಯಣ ದರ್ಶನವನ್ನು ತಗೊಬನ್ನಿ ನೋಡೋಣ, ಎಷ್ಟು ಹಣ ಬೇಕು ನಿಮಗೆ ಕೊಡ್ತೇವೆ. ಇನ್ನೊಂದು ಮಹಾಭಾರತವನ್ನು ಕೊಡಿ, ಎಷ್ಟು ಹಣ ಬೇಕು ನಿಮಗೆ ಕೊಡ್ತೇವೆ. ಇನ್ನೊಂದು ರಾಮಾಯಣವನ್ನು ಕೊಡಿ.
ಆಗೋದಿಲ್ಲ ನಮಗೆ. ಹಾಗಾದ್ರೆ ನಮ್ಮ ಮಕ್ಕಳು ಕಲಿಬೇಕಾಗಿದ್ದು ಯಾವುದನ್ನು, ಯಾವುದನ್ನು ಓದಬೇಕಾಗಿತ್ತು, ಯಾವುದನ್ನು ಕಲಿಸ್ಬೇಕಾಗಿತ್ತು, ಅದನ್ನು ಕಲಿಸ್ತಾ ಇಲ್ಲ. ಯಾವುದು ನಿಜವಾದ ಶ್ರೀಮಂತಿಕೆಯೋ ಅದನ್ನು ಬದಿಗಿಟ್ಟು ನಾವು ಮತ್ಯಾವುದನ್ನೋ ನೋಡ್ತಾ ಕೊಡ್ತಿದ್ದೀವಿ, ಮತ್ಯಾವುದನ್ನೋ ಕಲಿತಾ ಕೊಡ್ತಿದ್ದೀವಿ. ಇದು ಇವತ್ತಿಗೆ ಬಂದು ಒದಗಿರೋದು ನಮಗೆ. ಆದರೆ ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಇಲ್ಲಿ ಬಂದು ಕುಳಿತಿದ್ದೀವಿ. DVಜಿಯವರು ನಮಗೆ ಅಮೃತದಂಥ ಊಟವನ್ನು ಉಣಬಡಿಸಿ ಅದನ್ನು ಅಂಬ್ಲಿ ಅಂತ ಕರೆದ್ರು. ಅಮೃತದಂತಹ ಊಟ ಅದು. ಒಂದು ಕಗ್ಗವನ್ನು ನೀವು ಓದಿಸಿದ್ದೇ ಆದರೆ ನಿಜವಾಗಿಯೂ DVಜಿಯವರ ಈ ಮಂಕುತಿಮ್ಮನ ಕಗ್ಗವನ್ನು ನಿಮ್ಮ ಮಕ್ಕಳು ಓದಿದ್ದೇ ಆದರೆ ಯಾವ ತಂದೆ ತಾಯಿಯೂ ಯಾವುದೋ ಆಶ್ರಮಕ್ಕೆ ಹೋಗುವ ಪರಿವೇ ಬರುವುದಿಲ್ಲ. ಮಂಕುತಿಮ್ಮನ ಕಗ್ಗವನ್ನು ನಿಮ್ಮ ಮಕ್ಕಳು ಓದಿದ್ದೇ ಆದರೆ ತಂದೆ ತಾಯಿಗೆ ಯಾವ ಥರ ಗೌರವವನ್ನು ಕೊಡಬೇಕು ಅನ್ನೋದನ್ನು ನಿಮ್ಮ ಮಕ್ಕಳು ಕಲಿತಾರೆ. ಮಂಕುತಿಮ್ಮನ ಕಗ್ಗ ಅದರೊಳಗಡೆ ಏನಿದೆ? ಅಯ್ಯೋ, ನಾನು ಇನ್ನೊಂದು ಹೇಳೋದು ಮರ್ತೆ. ಈ ಮಂಕುತಿಮ್ಮನ ಕಗ್ಗ ಮತ್ತು DVಜಿಯವರ ಕಾರ್ಯಕ್ರಮವನ್ನ, ಇದು ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಎಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ನಾವು? ಇದು ಪೂರ್ವ ನಿಯೋಜಿತವೋ ಅಥವಾ ಗೊತ್ತಿಲ್ಲದೆ ಆಗಿದೆಯೋ ಈ ಕಾರ್ಯಕ್ರಮ ಗೊತ್ತಿಲ್ಲ. ಎಲ್ಲಿ? ಅಕ್ಕ ಮಹಾದೇವಿಯವರ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕ ಮಹಾದೇವಿಯವರು ಹೇಳ್ತಾರಲ್ಲ, ಮರವಿದ್ದು ಫಲವೇನು ನೆರಳಿಲ್ಲದೆನಕ, ದನವಿದ್ದು ಫಲವೇನು ದಯವಿಲ್ಲದನಕ್ಕ, ಹಸುವಿದ್ದು ಫಲವೇನು ಅಯನಿಲ್ಲದನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನಕ್ಕ. ಇಂಥ ಸಾಹಿತ್ಯ ಪರಿಷತ್ತು, ಇಂಥ ಅಕ್ಕ ಮಹಾದೇವಿಯ ಈ ಬಹಳ ದೊಡ್ಡ ಸಭಾಂಗಣ ಇದ್ದೇನು ಪ್ರಯೋಜನ? DVG ಅವರ ಮಂಕುತಿಮ್ಮನ ಕಗ್ಗದ ಕಾರ್ಯಕ್ರಮ ಆಗಲಿಲ್ಲ ಅಂದಮೇಲೆ ಆಗಲೇಬೇಕು. ಅದಕ್ಕೆ ಇವತ್ತು ಕಾಕತಾಳೀಯವಾಗಿ ಈ ಕಾರ್ಯಕ್ರಮ ಈ ವೇದಿಕೆ ಮೇಲೆ ಆಗ್ತಾ ಇದೆ. ಬಹಳ ಸಂತೋಷ. ಇದು ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಅದ್ಭುತವಾದಂಥ ಕಾರ್ಯಕ್ರಮ ಅದು. ಇಂಥ ಒಂದು ಸಾಹಿತ್ಯ ಪರಿಷತ್ತು ನಾನು ಸರ್ಕಾರದಲ್ಲಿ ಬಹಳ ವಿನಂತಿ ಮಾಡ್ಕೊಳ್ಳೋದು, ನಾವೆಲ್ಲರೂ ಇದ್ದೀವಿ, ಏನು ಕೇಳ್ತೀವಿ? ನಮಗೆ ಬಸ್ ಫ್ರೀ ಬೇಕು, ನಮಗೆ ಮತ್ತೇನೋ ಉಚಿತವಾಗಬೇಕು, ನನಗೆ 10 kg ಅಕ್ಕಿ ಬೇಕು, ಮತ್ತೇನೋ ಕೇಳೋ ನಾವು. ನನಗೆ ದುಡಿದು ತಿನ್ನೋ ಶಕ್ತಿ ನನಗಿದೆಯಪ್ಪ. ಕನ್ನಡ ಸಾಹಿತ್ಯಕ್ಕೆ ಎಷ್ಟು ಕೋಟಿ ಕೊಟ್ಟರು ಸಾಲದು. DVG ಅಂತ ಒಬ್ಬರಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯ ಕಲಾವಿದರು, ಸಹಸ್ರ ಸಹಸ್ರ ಸಂಖ್ಯೆಯ ಕವಿಗಳಿದ್ದಾರೆ. ಅವರನ್ನು ಪರಿಚಯಿಸುವ ಕೆಲಸವನ್ನು ಮಾಡಿ ಇಲ್ಲಿಗೆ ಕೊಡಿ ಕೋಟಿ ಕೋಟಿ ಹಣವನ್ನ ಅಂತ ನಾನು ಇಲ್ಲಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಸ್ತೇನೆ. ಇಲ್ಲಿಗೆ ಬೇಕು, ಇಲ್ಲಿಗೆ ಬೇಕು ಹಣ. ನಮ್ಮ ಪರಂಪರೆ ಉಳಿಬೇಕು, ನಮ್ಮ ಸನಾತನ, ನಮ್ಮ ಸಂಸ್ಕೃತಿ ಉಳಿಬೇಕು ಅಂತಂದ್ರೆ ಇಲ್ಲಿದೆ. ನೀವು 1000 ಬಾರಿ ಜಾತ್ಯತೀತ ಜಾತ್ಯತೀತ ಅಂತ ಬಡ್ಕೊಳ್ಳಿ, ಅದೆಲ್ಲವನ್ನು ಬಡ್ಕೊಳ್ಳೋದ್ರ ಬದಲು ಕನ್ನಡದ ಸಾಹಿತ್ಯವನ್ನು ಜನರಿಗೆ ಪರಿಚಯಿಸಿ. ಅವರೇ ಹೇಳ್ತಾರೆ ನಾವು ಜಾತ್ಯತೀತರು.
ಯಾವ ರೀತಿ ಬದುಕಬೇಕು ಅಂತ. ಯಾವತ್ತೂ ಇಡೀ ಭಾರತ ನಿಮಗೆ ಗೊತ್ತಿರಲಿ, ಯಾಕೆ ಭಾರತ ಇದೆ ಅಂದರೆ ನಮ್ಮ ಮೇಲೆ ಆಳ್ವಿಕೆ ಮಾಡಿದವರು ಭೂಮಿಯನ್ನು ಬಯಸಿ, ಹಣವನ್ನು ಬಯಸಿ, ಅಧಿಕಾರದ ಆಸೆಯಿಂದ ಭೂಮಿಯನ್ನು ಬಯಸಿ ಬಂದವರು. ಡಚ್ರು ಬಂದರು, ಫ್ರೆಂಚರು ಬಂದರು, ಪೋರ್ಚುಗೀಸರು ಬಂದರು, ಯಹೂದಿಗಳು ಬಂದರು, ಕ್ರೈಸ್ತರು ಬಂದರು, ತುರ್ಕರು ಬಂದರು, ಎಲ್ಲರೂ ಭೂಮಿ ಮೇಲೆ ಆಸೆ ಪಟ್ಟು ಬಂದರು. ಆದರೆ ಯಾವ ದೇಶಕ್ಕೂ ಕಾಲಿಡದೆ, ಯಾವ ಭೂಮಿ, ಸ್ವತ್ತು, ಹಣಕ್ಕೂ ಕಾಲಿಡದೆ ಉಳಿದಂಥ ಏಕೈಕ ದೇಶ ಯಾವುದು ಅಂದರೆ ಅದು ಭಾರತ. ನಾವು ಯಾವತ್ತೂ ಭೂಮಿಯನ್ನು ಆಸೆ ಪಟ್ಟು ಹೋಗಲೇ ಇಲ್ಲ, ಅಧಿಕಾರಕ್ಕೆ ಆಸೆ ಪಟ್ಟು ಹೋಗಲೇ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ಸಾಹಿತ್ಯದೊಳಗೆ ನಿನ್ನನ್ನು ನೀನು ಗೆಲ್ಲು, ಭೂಮಿಯನ್ನಲ್ಲ ಅಂತ ಹೇಳ್ಕೊಟ್ಟಿದ್ರು. ಅಂಥ ಸಾಹಿತ್ಯದ ಪರಂಪರೆ ನಮ್ಮದು. ಅಂಥ ಸಾಹಿತ್ಯವನ್ನು ಮಕ್ಕಳಿಗೆ ಹೇಳ್ಕೊಡ್ತಿಲ್ಲ ನಾವು. ಅದಕ್ಕೆ ನಾವು ಇವತ್ತು ಮತ್ತೆ ದುಬೈ, ಅಮೇರಿಕಾ ಅಂತ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ? ಮತ್ತೆ ನಾವು ಹಣ ಹುಡುಕೋದಕ್ಕೆ ಹಣ ಅಲ್ವಾ? ನಳಂದ ಯೂನಿವರ್ಸಿಟಿ ಎಷ್ಟು ತಿಂಗಳ ಕಾಲ ಉರಿತಾ ಇತ್ತು ಅಂತ ನಾವು ತಿಳ್ಕೊಳ್ಳಿ. ಅಂಥ ಸಾಹಿತ್ಯ DVG ಅವರನ್ನಾದರೂ ಪರಿಚಯಿಸಿ. DVG ಅವರು ಸಂಪೂರ್ಣವನ್ನು ಪರಿಚಯಿಸಿ ಒಬ್ಬೊಬ್ಬ ಕವಿಗೆ, ಒಬ್ಬೊಬ್ಬ ಕವಯಿತ್ರಿಗಳಿಗೆ ಒಂದೊಂದು ಯೂನಿವರ್ಸಿಟಿಯನ್ನು ತೆಗೆದ್ರೂ ಸಾಕಾಗೋದಿಲ್ಲ. ಅಷ್ಟು ಜ್ಞಾನ ಇದೆ ನಮ್ಮೊಳಗಡೆ. ಆದರೆ ತೆಗಿತಾ ಇಲ್ಲ, ಮಾಡ್ತಾ ಇಲ್ಲ. ನಮ್ಮ ಹೋರಾಟ ಇದಕ್ಕಾಗಬೇಕು, ನಮಗೇನೋ ಕೊಡಿ ಅಂತ ಆಗಬಾರ್ದು. ನಮ್ಮ ಪರಂಪರೆಯನ್ನು ಉಳಿಸಿ. ಮಾವಿನ ಹಣ್ಣನ್ನು ಬೀದಿಲಿ ಬಂದು ತಗೊಳ್ಳೋ ಪರಿಸ್ಥಿತಿ ಬಂದಿದೆ ದುಡ್ಡು ಕೊಟ್ಟು. ಯೋಚನೆ ಮಾಡಿ, ನಮ್ಮ ಪೂರ್ವಜರು ಮನೆಗೆ ಒಂದೊಂದು ಮಾವಿನ ಗಿಡ ಹಾಕಿದ್ದಿದ್ರೆ ನಾವ್ಯಾಕೆ ತಗೋಬೇಕಿತ್ತು? ಇವತ್ತು ಬೀದಿಗೆ ಬಂದು ಮಾವಿನ ಹಣ್ಣನ್ನು ದುಡ್ಡು ಕೊಟ್ಟು ತಗೊಳ್ತಾ ಇದೀವಿ, ನೀರು ದುಡ್ಡು ಕೊಟ್ಟು ತಗೊಳ್ತಾ ಇದೀವಿ. ಅದಕ್ಕೆ ಸಾಹಿತ್ಯವನ್ನು ಮುಂದೊಂದು ದಿನ ದುಡ್ಡು ಕೊಟ್ಟು ತಗೊಂಡು ಕೊಂಡ್ಕೊಂಡು ಮತ್ತೆಲ್ಲೋ ನಿಂತು ಅದರ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಮಾತ್ರ ಅದು ಸಾರ್ಥಕವಾಗುವುದಿಲ್ಲ. ಪ್ರತಿಯೊಬ್ಬರ ಎದೆ ಒಳಗೆ ಸಾಹಿತ್ಯ ಇಳಿಬೇಕು, ಅವಾಗ ಅದರ ಸಾರ್ಥಕತೆ ಬರುತ್ತೆ. ಹಾಗಾಗಿ ಇಂಥ ಸಾಹಿತ್ಯವನ್ನು ಇವತ್ತು ಈ ಬೆಸ್ಟ್ ಮೀಡಿಯಾ ಯೂಟ್ಯೂಬ್ ಚಾನಲ್ ವತಿಯಿಂದ ಮನೆ ಮನೆಗೆ, ಮನ ಮನಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ಸಂಗೀತ್ ಸಾಗರ್ ಅವರು, ಅದಕ್ಕೆ ಅವರಿಗೆ ಜೋರಾದ ಚಪ್ಪಾಳೆಯನ್ನು ನಾವು ಕೊಡ್ತೀವಿ. ಬಹಳ ಅದ್ಭುತವಾದ ಕೆಲಸ ಇದು. ಮಂಕುತಿಮ್ಮನ ಕಗ್ಗದ ಬಗ್ಗೆ ಇನ್ನು ಎಷ್ಟು ಹೇಳಿದ್ರು, ಎಷ್ಟು ಜನ ಬರೆದಿದ್ದಾರೆ ಆ ಕಗ್ಗದ ಮೇಲೆ. ಅದನ್ನ ಹೇಳ್ತಾರೆ ಆಧುನಿಕ ಭಗವದ್ಗೀತೆ ಅಂತ. ಅದರಲ್ಲಿ ಎಲ್ಲ ಇದೆ, ಯಾವ ರೀತಿ ಬದುಕಬೇಕು, ಯಾವ ರೀತಿ ಮಾಡಿ, ಪ್ರತಿ ಒಂದು ಇದೆ ಅದರೊಳಗಡೆ. ಯಾವ ಕ್ಷೇತ್ರಕ್ಕಿಲ್ಲ ಅದರೊಳಗೆ ಇಲ್ಲದೆ ಇರೋದೇನು, ಅದರೊಳಗೆ ಇಲ್ಲದೆ ಇರೋದು ಏನು, ಯಾವುದು ಇಲ್ಲ ಅನ್ನುವ ಹಾಗೆ ಇಲ್ಲ. ಎಲ್ಲ ಕ್ಷೇತ್ರದಲ್ಲೂ ಹೋಗಿ ಬಂದಂಥದ್ದು ಮಂಕುತಿಮ್ಮನ ಕಗ್ಗ ಆ ಕಾಲದಲ್ಲಿ. ಹಾಗಾದ್ರೆ ಅದೆಷ್ಟು ಜ್ಞಾನ ಇರಬೇಕು ಅಲ್ವಾ? ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು, ಈ ಸಾಹಿತ್ಯವನ್ನು ಹೆಚ್ಚು ನಿಮ್ಮ ಮಕ್ಕಳಿಗೆ ಉಣಬಡಿಸಿ, ನಿಮ್ಮ ಮಕ್ಕಳನ್ನು ಸಾಹಿತ್ಯಕ್ಕೆ ತಗೊಬನ್ನಿ. ಒಂದು ದಿನ ಎಲ್ಲೋ ಒಂದು 10 ನಿಮಿಷಗಳ ಕಾಲ ಅಷ್ಟೇ, 10 10 ನಿಮಿಷ ನಿಮ್ಮ ಮಕ್ಕಳನ್ನು ಈ ಮಂಕುತಿಮ್ಮನ ಕಗ್ಗ, ಶ್ರೀ ರಾಮಾಯಣ ದರ್ಶನಮ್ಮು ಇದ್ರ ಮುಂದೆ ನಿಲ್ಲಿಸಿ. ಇವತ್ತು ಕೇಳಿ, ಯಾರನ್ನೇ ಕೇಳಿ, ಎಲ್ರಿಗೂ ಗೊತ್ತಿರೋದು, ಎಲ್ಲರೂ ಆತ್ಮಸಾಕ್ಷಿಯಾಗಿ ಮುಟ್ಕೊಂಡು ಹೇಳಿ, ಸರ್ವಜ್ಞನ ಸಮಾಧಿ ಎಲ್ಲಿದೆ? ಜಗತ್ತಿಗೆ ಗೊತ್ತಿರ್ತಕ್ಕಂಥ ಸರ್ವಜ್ಞ ನಮ್ಮ ಕನ್ನಡ ನಾಡಿನವನು ಅನ್ನೋ ಹೆಮ್ಮೆ ನಮಗಿದೆಯೇ ಹೊರತು ಸರ್ವಜ್ಞನ ಸಮಾಧಿ ಎಲ್ಲಿದೆ ಅಂತ ಕೇಳ್ಕೊಂಬಂದ್ರೆ ಯಾರಿಗೂ ಗೊತ್ತಿಲ್ಲ.
ಮತ್ತು ಇನ್ನೇನನ್ನು ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ? ಯಾವುದನ್ನು ಅಭಿವೃದ್ಧಿ ಮಾಡಬೇಕಾಗಿತ್ತು? ಯಾರ ಪರಿಚಯವನ್ನು ಮಾಡಬೇಕಾಗಿತ್ತು? ಕನ್ನಡದ ಕವಿರತ್ನಾತ್ರಯರು ಯಾರು ಅಂತ ಕೇಳಿ ಗೊತ್ತಿಲ್ಲ. ರನ್ನ ಪೊನ್ನ ಚನ್ನರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು? ಅವರ ಸಮಾಧಿಗಳು ಎಲ್ಲಿದ್ದಾವೆ? ಎಲ್ಲೋ ಟ್ರಿಪ್ ತಗೊಂಡು ಮತ್ಯಾವುದೋ ಆ ಸ್ಪಾಟ್ಗಳಿಗೆ ಡ್ರಾಪ್, ಸತ್ತಂತ ಸ್ಪಾಟ್ಗಳಿಗೆ ಮಕ್ಕಳನ್ನ ಕರ್ಕೊಂಡೋಗಿ ಇದು ಟಿಪ್ಪು ಡ್ರಾಪ್ ಅಪ್ಪ, ಇಲ್ಲಿ ಸತ್ತಿದ್ರು ಅಂತ ತೋರಿಸೋದ್ರ ಬದಲು ಇದು ಸರ್ವಜ್ಞನ ಸಮಾಧಿ, ಇಡೀ ಜಗತ್ತಿಗೆ ಕೊಟ್ಟಂತ ಸಾಹಿತ್ಯ ಕ್ಷೇತ್ರದ ವ್ಯಕ್ತಿ ಅಂತ ಕರ್ಕೊಂಡೋಗಿ ಎಳೆ ಮಕ್ಕಳನ್ನ ಪರಿಚಯ ಮಾಡಿಸಿ, ಪೊನ್ನನನ್ನು ಪರಿಚಯ ಮಾಡಿಸಿ. ನಾವು ಬರೀ ಹೇಳ್ತೀವಿ ಅಷ್ಟೇ, ಯಾವುದನ್ನೂ ಮಾಡ್ತಿಲ್ಲ. ಇವತ್ತು ನಾವೇನಾದರೂ ಮಾಡಬೇಕಂದ್ರೆ ಈ ನಿಟ್ಟಿನಲ್ಲಿ ನಮ್ಮ ಕೆಲಸಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ಸಾಹಿತ್ಯದ ಶ್ರೀಮಂತಿಕೆಯಲ್ಲಿ ಕನ್ನಡ ಮತ್ತು ನಮ್ಮ ಭಾರತ ಭವ್ಯವಾಗಿ ಮತ್ತೆ ಬೆಳಗುತ್ತೆ. ಅದು ಸಾಹಿತ್ಯದಿಂದ ಮಾತ್ರ. ಸಾಹಿತ್ಯ ಇಲ್ಲಿ ಇವತ್ತು ನಾವು ಯಾವುದನ್ನೇ ತಿಳ್ಕೊಳ್ರಿ, ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಆಗಲಿ, ಯಾವುದೇ ಇತಿಹಾಸವನ್ನಾಗಲಿ ನಾವು ತಿಳ್ಕೋಬೇಕು ಅಂದರೆ ಅದು ಸಾಹಿತ್ಯದ ಮುಖಾಂತರವೇ. ಯಾರೋ ಬರೆದಿಟ್ರು ವೇದಗಳು, ವೇದಗಳ ನಂತರ ಬಂದ ಜೈನರು ಎಂಥ ಅದ್ಭುತವಾದ ಸಾಹಿತ್ಯವನ್ನು ಕೊಟ್ಟರು ನಮಗೆ, ಎಂಥ ಗ್ರಂಥಗಳು ಜೈನ ಮುನಿ ಗ್ರಂಥಗಳು, 27 ತೀರ್ಥಂಕರರು ಕೊಟ್ಟರು. ಬೌದ್ಧರು ಬಂದರು, ಬೌದ್ಧ ಎಂಥ ಗ್ರಂಥವನ್ನು ಕೊಟ್ಟರು. ಇವತ್ತು ಹೋದರೆ ಬೌದ್ಧ ಗ್ರಂಥವನ್ನು ನಮ್ಮ ಜೀವನ, ಇಡೀ ಜೀವನವನ್ನು ಬದಲಾಯಿಸುತ್ತೆ. ಆಮೇಲೆ ಬಂದರು ವೀರಶೈವ ಸಿದ್ಧಾಂತ ಶಿಖಾಮಣಿ, ಸಾಹಿತ್ಯವೇ ಅದು. ಎಂಥ ಜೀವನ ಶೈಲಿಯನ್ನು ಕಟ್ಕೊಟ್ರು, ಹೇಗೆ ಬದುಕಬೇಕು ಅನ್ನೋದನ್ನು ಕಟ್ಕೊಟ್ರು. ಬಸವಣ್ಣವರು ಬಂದರು, ವಚನಗಳನ್ನು ಬರೆದ್ರು, ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ರು ನಮಗೆ. ಇದೆಲ್ಲವೂ ಸಾಹಿತ್ಯ, ಇದೆಲ್ಲವೂ ನಮ್ಮೊಳಗಿದ್ದದ್ದು. ಅದಾದಮೇಲೆ ಕವಿಗಳು ಬಂದರು. ನಮ್ಮ ಇಡೀ ಮೈಸೂರು ಮಹಾರಾಜರು ಯಾವುದಕ್ಕೂ ಖರ್ಚು ಮಾಡದೇ ಇರುವಷ್ಟು ಸಾಹಿತ್ಯ ಖರ್ಚು ಮಾಡ್ತಿದ್ರಂತೆ. ನಮ್ಮ ಆಸ್ಥಾನಗಳು ಮತ್ತೇನಕ್ಕೆ ಕೊಡ್ತಿದ್ರು ಇಲ್ವೋ, ಶಿಲ್ಪಕಲೆಗೆ, ಸಾಹಿತ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ರು. ನಾನು ಈ ವೇದಿಕೆ ಮುಖಾಂತರ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ತೇನೆ, ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚೆಚ್ಚು ಕೊಡಿ, ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಿಕೆ ಮಾಡಿ. ನನ್ನ ದೇಶದ ಶ್ರೀಮಂತಿಕೆ ಅಡಗಿರೋದು ಸಾಹಿತ್ಯದಲ್ಲಿ. ಹಾಗಾಗಿ ಈ ಒಂದು ವೇದಿಕೆ ಕರೆದು ಒಂದೆರಡು ಮಾತುಗಳನ್ನು ಮತ್ತೆ ನನ್ನ ಕೈಲಿ ಬಲವಂತವಾಗಿ ಆಡಿಸಿದ್ದಕ್ಕೆ ನಾನು ನನ್ನೊಳಗೆ ಏನಿದೆಯೋ ನನಗೂ ಗೊತ್ತಿಲ್ಲ, ಅದೇನು ಕಂಡ್ರು ಮತ್ತೆ ಮೈಕ್ ಕೊಟ್ಟರು ಮಾತಾಡಿ ಅಂತ ನನಗಂತೂ ಗೊತ್ತಿಲ್ಲ. ಆದರೂ ಕರೆದು ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಕಾರ್ಯಕ್ರಮಕ್ಕೆ ಕರೆದು ಇಂಥ DVGಯವರ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ ಅನ್ನೋದೇ ನನ್ನ ಜೀವಿತಾವಧಿ ಕಾಲದ ಮಹಾ ಒಂದು ಸಂದರ್ಭ, ಸುಸಂದರ್ಭ. ಹಬ್ಬ ನಾನು ಕೂಡ DVGಯವರ ಮಂಕುತಿಮ್ಮನ ಕಗ್ಗ ಒಂದು ಕಾರ್ಯಕ್ರಮ ನಡೆದಿತ್ತು, ಅದರಲ್ಲಿ ನಾನು ಭಾಗವಹಿಸಿದ್ದೆ ಅಂತ. ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಡಾಕ್ಟರ್ ಇದ್ದಾರೆ, ಜ್ಯೋತಿಷಿಗಳಿದ್ದಾರೆ, ನಾಯಕಿ ಚಿತ್ರನಟಿಯವರಿದ್ದಾರೆ. ಇವರೆಲ್ಲರ ಮುಂದೆ ನಾನು ಒಬ್ಬ ಸಣ್ಣವನು ಬಂದು ಈ ವೇದಿಕೆಯನ್ನು ಅಲಂಕರಿಸಿ ಕೂತ್ಕೊಂಡು ನಿಮ್ಮೆಲ್ಲರ ಮುಂದೆ ಇಂಥ ಒಂದು ಸಣ್ಣದಾಗಿ ನನ್ನ ಅಭಿಪ್ರಾಯವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟ ಶಾಂತಿನಿಕೇತನ ಚಾರಿಟೇಬಲ್ ಟ್ರಸ್ಟ್ ಆ ಸಹಯೋಗದೊಂದಿಗೆ ಇವತ್ತು ಬೆಸ್ಟ್ ಮೀಡಿಯಾ ಯೂಟ್ಯೂಬ್ ಚಾನಲ್ ಆರಂಭವಾಗಿದೆ. ನಾವೆಲ್ಲರೂ ಈಗಲೇ ಯಾಕೆ ನಮ್ಮ ಮೊಬೈಲ್ ತೆಗೆದು ಆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿದೆಯಾ, ಬಂದಿದೆಯಾ? ಯೂಟ್ಯೂಬ್ ಚಾನಲ್ ಯಾಕೆ ಸಬ್ಸ್ಕ್ರೈಬ್ ಮಾಡಬಾರ್ದು ಅಲ್ವಾ? ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಮ್ಮ ಮನೆ ಮನೆಗೆ ಬರುತ್ತೆ, ತಲುಪುತ್ತೆ. ಈಗ ಆಲ್ರೆಡಿ I think 50ಕ್ಕೂ ಹೆಚ್ಚು ರೆಡಿ ಮಾಡ್ಕೊಂಡಿದ್ದಾರೆ. ಇದರಿಂದ ಹಣ ಬರುತ್ತಾ ಅವರಿಗೆ? ಇಲ್ಲ. ಆದರೂ ಹುಚ್ಚು, ಇದರಿಂದ 1 ರೂಪಾಯಿ ಹಣ ಬರೋದಿಲ್ಲ ಅವರಿಗೆ. ಆದರೂ ಕೂಡ ಆ ಸಾಹಿತ್ಯ ಅಲ್ಲಿ ಉಳಿಬೇಕು ಅನ್ನೋದಿದೆಯಲ್ಲ, ಇದನ್ನೇ ಹೋರಾಟ. ಇದು ನೈಜ ಕನ್ನಡ ಪರ ಹೋರಾಟ. ಯಾವುದು ಅಂದರೆ ಕನ್ನಡದ ಸಾಹಿತ್ಯಗಳನ್ನು, ಕನ್ನಡದ ಸಂಸ್ಕೃತಿಯನ್ನು, ಕನ್ನಡದ ಸಂಸ್ಕಾರವನ್ನು ಜನರಿಗೆ ಮತ್ತೆ ಉಣಬಡಿಸೋದಿದೆಯಲ್ಲ, ಅದು ಕನ್ನಡವನ್ನು ಉಳಿಸೋದು. ಅದರಿಂದ ಕನ್ನಡ ಉಳಿಯುತ್ತೆ, ಅದರಿಂದ ಕನ್ನಡ ಬೆಳೆಯುತ್ತೆ. ಕನ್ನಡವನ್ನು ಉಳಿಸುವ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಗೀತ ಸಾಗರ್ ಅವರಿಗೆ, ಹಾಗೆ ಆತ್ಮೀಯರಾದ ಅನಿಲ್ ಅವರಿಗೆ, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ವೇದಿಕೆಗೆ ಬರಮಾಡಿಕೊಂಡಿದ್ದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹಾಗೂ ಏನಾದರೂ ತಿಳಿದೆ ಈ ಸಣ್ಣ ಹುಡುಗ ತಪ್ಪಾಗಿ ಏನಾದ್ರು ಮಾತಾಡಿದರೆ ಕ್ಷಮಿಸಿ, ಹೊಟ್ಟೆಗೆ ಹಾಕ್ಕೊಂಡು ಮನಸ್ಬೇಕು. ನಿಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹ ಸದಾಕಾಲ ನಮ್ಮ ಯುವ ಹೋರಾಟಗಾರರ ಮೇಲೆ ಇರಬೇಕು. 28 ಕೇಸುಗಳು, 12 ತಿಂಗಳುಗಳ ಕಾಲ ಜೈಲುವಾಸ. ಮೊನ್ನೆ ಕೂಡ ಈಗ ಆಗ ತಾನೇ ಹುಟ್ಟಿದ ಎಳೆ ಕರುಗಳನ್ನು ಮಾರ್ತೀವಲ್ಲ, ಎಲ್ಲಿ ಬಂದು ನಮ್ಮ ಸಂಸ್ಕೃತಿ? ಇಂಥದ್ದು ಸಾಹಿತ್ಯಗಳನ್ನು ಓದಿದ್ರೆ ಬರ್ತಿರ್ಲಿಲ್ಲ ನೋಡಿ. ನಮ್ಮ ಮನೆಗೆ ಪ್ರತಿ ಈ ಮನೆ ಯಾರ ಮನೆಗೆ ಬೆಳಗ್ಗೆ ಹಾಲು ಬರಲ್ಲ? ಯಾರ ಮನೆಗೆ ಬರಲ್ಲ? ಪ್ರತಿಯೊಬ್ಬರ ಮನೆಗೆ ಹಾಲು ಬರುತ್ತಲ್ವಾ? ಆ ಹಾಲು ಯಾರ್ದು ಗೊತ್ತಾ? ಕರು ಕುಡಿಬೇಕಾದ್ರೆ. ಕರು ಏನು ಪೂರ್ತಿ ಕುಡಿಯೋದಿಲ್ಲ, ಕುಡಿಯೋದು ಸ್ವಲ್ಪ. ಆದ್ರೆ ಆ ಕರು ಕುಡಿದ್ರೆ ಡೈರಿ ಹಾಲು ಹಾಕಕ್ಕಾಗಲ್ಲ ಅನ್ನೋ ಸ್ವಾರ್ಥಕ್ಕೆ ಬಂದಿರೋ ಮನುಷ್ಯ ಹುಟ್ಟಿದ ಕರುವನ್ನು ಮಾರ್ತೀವಲ್ಲ. ಆ ಎಳೆ ಕರು, ನನ್ನ ಮಗ ಹಾಲು ಕುಡಿಬೇಕು ಅಂತ ಕರುವಿನ ಮಗುವನ್ನು ಸೈಡಿಗೆ ದಬ್ಬಿ ಒಂದು 300 ರೂಪಾಯಿಗೆ ಮಾರಿ ಅದನ್ನು ಆ ಹಾಲನ್ನ ತಂದು ಪ್ಯಾಕೆಟ್ ಮಾಡಿ ನಾವು ಕುಡಿತೀವಿ. ಆ ಎಳೆ ಕರುಗಳನ್ನು ಮತ್ತಾರು, ನಾನು ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ, ನಮ್ಮವ್ರ ಬಗ್ಗೆ ಹೇಳ್ತಾರೆ ಅದು ಅಲ್ವಾ? ಎಷ್ಟು ಸ್ವಾರ್ಥಿಗಳಾಗ್ಬಿಟ್ಟಿದ್ದೀವಿ ನಾವು, ಎಷ್ಟು ಸ್ವಾರ್ಥ ಪ್ರಪಂಚದೊಳಗೆ ಬಂದಿದ್ದೀವಿ. ಒಂದು ತಾಯಿಯ ಮಗುವಿನ ಹಾಲನ್ನು ಕಿತ್ಕೊಂಡು ನನ್ನ ಮಗುವಿಗೆ ಕೊಡೋದು. ಹಾಗೆ ಕೊಡಬೇಕಾದ್ರೆ ನಮಗೆ ಜಾಗೃತೆ ಇರಬೇಕು. ಕನಿಷ್ಠ ಎಷ್ಟು ಕುಡಿಯುತ್ತಾ ಕರು? ಏನು 10 ಲೀಟ್ರ್ ಹಾಲು ಕೊಡೋದ್ರೊಳಗೆ ಒಂದು ಅರ್ಧ ಲೀಟ್ರ್ ಕುಡ್ಕೊಂಡತ್ತಪ್ಪ, ಕುಡ್ಕೊಳ್ಳಿ ಬಿಡಿ. ಅದಕ್ಕೆ ನಾನು ಹೇಳೋದು, ಹಾಲಿನ ದರ ಜಾಸ್ತಿ ಆದಾಗ ಯಾರೂ ಬೇಜಾರು ಮಾಡ್ಕೋಬೇಡಿ. ಹಾಲಿನ ದರ ಕಮ್ಮಿ ಮಾಡಿ ಅಂದಾಗೆಲ್ಲ ರೈತರು ಪಾಪ ಅರ್ಧರ್ಧ 6 ಲೀಟ್ರ್ ಉಳಿಸೋದಕ್ಕೆ ಕರುಗಳನ್ನ ಮಾರ್ಬಿಡ್ತಾರೆ. ಹಾಗಾಗಬಾರ್ದು. ಮೊನ್ನೆ ಕೂಡ ರಾತ್ರೋರಾತ್ರಿ ಆ ಎಳೆ ಕರುಗಳನ್ನು ರಕ್ಷಿಸಿ ಆ ಗೋಶಾಲೆ ಬಿಟ್ವಿ. ಇಲ್ಲೇ ಮೆಜೆಸ್ಟಿಕ್ನಲ್ಲಿ ಒಂದು ಪುರಾತನ ನಾಗರಕಟ್ಟೆ ದೇವಾಲಯ, ಅದನ್ನು ಉಳಿಸಿ ಜೀರ್ಣೋದ್ಧಾರ ಮಾಡಿದ್ದೀವಿ. ಹೀಗೆ ಸಣ್ಣ ಪುಟ್ಟ ಕೈಲಾದ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ನಿಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹ ಸದಾಕಾಲ ಇರಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ಈ ಕಾರ್ಯಕ್ರಮದ ಬಗ್ಗೆ ನನಗೇನೂ ಗೊತ್ತಿಲ್ಲದ ತಮ್ಮ ನಾನು, ಒಂದು ರೀತಿಯ ತಿಮ್ಮ ಅಂತ ಹೇಳುತ್ತಲೇ ಮಂಕುತಿಮ್ಮನ ಬಗ್ಗೆ ಸ್ಪಷ್ಟವಾಗಿ ಸ್ಫುಟವಾಗಿ ತಿಳಿಸಿಕೊಟ್ಟಂತಹ ಪುನೀತ್ ಕೆರೆಹಳ್ಳಿ ಸರ್ ಅವರಿಗೆ ಅನಂತ ಧನ್ಯವಾದಗಳು.